ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ದಿಢೀರಂತ ಅನ್ನ ಸಾಂಬಾರು ಜೊತೆಗೆ ಕ್ರಿಸ್ಪಿಯಾಗಿ ಏನಾದರೂ Side Dish ಬೇಕನ್ಸುತ್ತಾ? ಹಾಗಿದ್ರೆ ಬನ್ನಿ, ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿಯಾಗೋಂಥ ಒಂದು ಚಿಪ್ಸ್ನ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಸಿಂಪಲ್, ಒಂದು ಹತ್ತರಿಂದ ಹದಿನೈದು ಬೆಂಡೆಕಾಯಿ ಇದ್ದರೆ ಸಾಕು. ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒತ್ಬಿಟ್ಟು ಸೆಂಟ್ರಲ್ಲಿ ಈಗ ಇದೇ ಥರ ಸೀಳ್ಕೊಳ್ಬೇಕು. ಒಂದು ಬೆಂಡೆಕಾಯಿನ ಎರಡು ಮಾಡಿ ಹೆಚ್ಕೊಂಡ್ರೆ ಸಾಕು ಉದ್ದುದಕ್ಕೆ. ನೋಡಿ, ಒಂದು ಹತ್ತು ಹದಿನೈದು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಿದ್ದೀನಿ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಮೈದಾನ ಸೇರಿಸ್ಕೊಳ್ತಿದ್ದೀನಿ, ಕ್ರಿಸ್ಪಿನೆಸ್ಸಿಗೋಸ್ಕರ ಅಷ್ಟೇ. ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ, ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಸ್ಪೈಸಾಗಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಪಿಂಚ್ ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಳುಮೆಣಸು ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ. ಡ್ರೈಯಾಗಿ ಮಿಕ್ಸ್ ಮಾಡಿಕೊಂಡು ಚಿಪ್ಸ್ನ ಬಿಟ್ಕೊಂಡ್ರೆ ಸೂಪರಾಗಿರುತ್ತೆ ರೈಸ್ ಜೊತೆಗೆ. ನೋಡಿ, ಒಂದು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡ್ರೆ ಸಾಕು. ಗಟ್ಟಿಯಾಗಿ ಪುಡಿ ಮಿಕ್ಸ್ ಆಗೋವರೆಗೂ ನೀಟಾಗಿ ಕಲಿಸ್ಕೊಳ್ಬೇಕು ಅಷ್ಟೇ. ಬೇಕಂದರೆ ಒನ್ ಆರ್ ಟೂ ಡ್ರಾಪ್ ನೀರನ್ನು ಹಾಕ್ಕೊಳ್ಬೋದು ಅಷ್ಟೇ. ಈ ಪುಡಿಗಳೇನಿರುತ್ತೆ ಅದು ಬೆಂಡೆಕಾಯಿಗೆ ಅಂಟ್ಕೊಂಡ್ರೆ ಸಾಕು. ಬೆಂಡೆಕಾಯಿ ಹೆಲ್ತಿಗೆ ಒಳ್ಳೆಯದು ಕೂಡ, ಹಾಗೆ ಊಟ ಕೂಡ Side Dish ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಿರಲಿ ಅಂದ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಳ್ಳೋದು ಅವ್ರವ್ರ ಆಪ್ಷನ್. ನೀಟಾಗಿ ಕೈಯಲ್ಲಿ ಕಲಿಸ್ಕೊಳ್ಬೇಕು. ಆ ಪುಡಿಗಳೆಲ್ಲ ಬೆಂಡೆಕಾಯಿಗೆ ಮಿಕ್ಸ್ ಆಗೋ ಥರ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಟೈಟಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಅಂಟ್ಕೊಳ್ಳುತ್ತೆ. ಹಾಗೂ ಸ್ವಲ್ಪ ಪುಡಿಗಳೇನಾದರೂ ಸಪ್ರೇಟ್ ಇದೆ ಅನಿಸಿದರೆ ಒಂದೆರಡು ಡ್ರಾಪ್ ನೀರನ್ನು ಹಾಕ್ಕೊಂಡು ಬೆಂಡೆಕಾಯಿಗೆ ಅಂಟ್ಕೊಳ್ಳೋ ಥರ ಕಲಿಸ್ಕೋಬೇಕಷ್ಟೆ. ನೋಡಿ, ಇದೇ ರೀತಿ. ಈ ಫ್ರೈ ನಿಜವಾಗ್ಲೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅನ್ನ ಸಾಂಬಾರು ಜೊತೆಗೆ Side Dish ಆಗಿ ಬೊಂಬಾಟಾಗಿರುತ್ತೆ. ದಿಢೀರಂತ ಮಾಡ್ಕೊಳ್ಳೋ ಅಂಥದ್ದು ಒಂದು ಐದಾರು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ನೋಡಿ, ಒಂದು ನಾಲ್ಕು ಡ್ರಾಪ್ ನೀರನ್ನು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಎಣ್ಣೆನೂ ಕೂಡ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿರುತ್ತೆ. ಈಗ ಚಿಪ್ಸ್ನ ಬಿಟ್ಕೊಂಡು ಬಿಡೋಣ. ಇನ್ಸ್ಟಂಟಾಗಿ ಮಾಡ್ಕೊಳ್ಳೋ ಅಂಥ ಡಿಶ್ ಇದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ತುಂಬಿಟ್ಕೊಂಡ್ರೆ ನಾವು ಒಂದು ಎಂಟು ದಿನವರೆಗೂ ಯೂಸ್ ಮಾಡ್ಬೋದು. ನೋಡಿ, ಎಲ್ಲ ಚೆನ್ನಾಗಿ ಅಂಟ್ಕೊಂಡಿದೆ ಬೆಂಡೆಕಾಯಿಗೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಹೀಗೆ ತಿನ್ಬಿಡ್ಬೋದು ಅನಿಸುತ್ತೆ ನೋಡಲಿಕ್ಕೇ. ನೋಡಿ, ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದೆ, ಎಣ್ಣೆ ಕಾಯ್ದಿದೆ.
ನೋಡಿ, ಬೆಂಡೆಕಾಯಿ ಎಲ್ಲ ಇದೇ ರೀತಿ ಉದುರಿಸ್ಕೊಂಡು ಬಿಡಬೇಕು, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಯಾಕಂದರೆ ನೀರನ್ನೇ ಸೇರಿಸಿರಲ್ಲ, ಒಂದೆರಡು ಡ್ರಾಪ್ ಸೇರಿಸ್ಕೊಂಡಿರ್ತೀವಿ ಅಷ್ಟೇ. ಚೆನ್ನಾಗಿ ತಿರುಗಿಸ್ತಾ ಇರಬೇಕಷ್ಟೆ. ಒಂದು ಮೂರು ನಾಲ್ಕು ನಿಮಿಷಕ್ಕೆಲ್ಲ ಬೇಗ ಫ್ರೈ ಆಗಿಬಿಡುತ್ತೆ. ಈವ್ನಿಂಗ್ ಬೇಜಾರಾಗ್ತಿದೆ, ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸಿದ್ರು ಕೂಡ ಸ್ನ್ಯಾಕ್ಸಾಗಿ ಕೂಡ ಮಾಡ್ಕೊಳ್ಬೋದು. ಕಾಫಿ ಬಿಸ್ಕೆಟ್ ಜೊತೆಗೆ ಒಂದು ಸೈಡ್ ಡಿಶಾಗಿ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಗುಳ್ಳೆ ಗುಳ್ಳೆ ಎಲ್ಲ ಕಡಿಮೆ ಆಯ್ತು ಅಂದರೆ ಚೆನ್ನಾಗಿ ಫ್ರೈ ಆದ ನಂತರನೇ ಈ ರೀತಿ ಕಾಮ್ ಆಗಿಬಿಡುತ್ತೆ ಎಣ್ಣೆ ಫ್ರೈ ಆದಮೇಲೆ. ಈ ಹಂತದಲ್ಲಿ ಈಗ ಬೆಂಡೆಕಾಯಿನೆಲ್ಲ ಎಣ್ಣೆಯಿಂದ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಬೆಂಡೆಕಾಯಿ ಚಿಪ್ಸ್ ರೆಡಿ ಆಯಿತು ಅಲ್ವಾ? ಗರಿ ಗರಿಯಾಗಿ ಸೂಪರಾಗಿರುತ್ತೆ ನಿಜವಾಗ್ಲೂ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಇದು. ಒಂದೊಬ್ಬೆ ಮಾಡಿಕೊಂಡೆ, ಇನ್ನೊಂದು ಒಬ್ಬೆ ಆಗುತ್ತೆ ಅಷ್ಟೇ. ಅದನ್ನು ಕೂಡ ಎಣ್ಣೆಯಲ್ಲಿ ಬಿಟ್ಕೊಂಡು ಬಿಡ್ತೀನಿ. ಸ್ವಲ್ಪನೇ ಎಣ್ಣೆ ಇಟ್ಟಿದ್ರಿಂದ ಟೂ ಟೈಮ್ಸ್ ಹಾಕ್ಲಿಕ್ಕಾಯಿತು. ನೋಡಿ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಒಂದೊಬ್ಬೆ ಬಿಡೋ ಅಷ್ಟರಲ್ಲಿ ಎಲ್ಲ. ಇದೇ ರೀತಿ ಉದುರಿಸ್ಕೊಳ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಬೆಂಡೆಕಾಯಿ ಚಿಪ್ಸ್ನ ಮಾಡ್ಕೊಳ್ಬೋದಂತ. ನೀವು ಕೂಡ ಟ್ರೈ ಮಾಡ್ತೀರಲ್ಲ? ಟ್ರೈ ಮಾಡಿದ್ರೆ ಖಂಡಿತ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋಸ್ನ ನೋಡಿ, ಶೇರ್ ಮಾಡಿ. ಹಾಗೆ ಹೇಗೆ ಬಂತು ಅಂತ ಕೂಡ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೆಕೆಂಡ್ ಟೈಮ್ ಬಿಟ್ಟಿರೋದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆಯಿಂದ ಎತ್ಕೊಳ್ತಿದ್ದೀನಿ. ಟೋಟಲಿ ಬೆಂಡೆಕಾಯಿ ಫ್ರೈ ಎಲ್ಲ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಬಂದಿದೆ. ತುಂಬಾ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್, ಭಾಳ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಬೆಂಡೆಕಾಯಿ ಫ್ರೈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.